ನೀವು ಹೊಸ ಒಡಂಬಡಿಕೆಯನ್ನು ಓದುವುದಾದರೆ ಜನರು ಯೇಸುವಿನ ಕುರಿತು ಮಾತನಾಡುವಾಗ ಆತನನ್ನು ಮೆಸ್ಸಿಯ ಎಂದು ಅರ್ಥ ಕೊಡುವ ಕ್ರಿಸ್ತನು ಎಂಬ ಹೆಸರಿನಿಂದ ಕರೆಯುವುದಾಗಿ ನೀವು ಗಮನಿಸುವಿರಿ, ಅಂದರೆ ಮೆಸ್ಸಿಯನು.
ಆದರೆ ಆಶ್ಚರ್ಯವೇನೆಂದರೆ ಯೇಸು ತನ್ನ ಕುರಿತು ತಾನು ಮಾತನಾಡುವಾಗ ಆ ಹೆಸರನ್ನು ಎಂದು ಬಳಸಲಿಲ್ಲ. ಅದಕ್ಕೆ ಬದಲಾಗಿ ಆತನು ತನ್ನನ್ನು ತಾನು ಮನುಷ್ಯಕುಮಾರನೆಂದು ಕರೆದುಕೊಂಡನು.
ಮನುಷ್ಯಕುಮಾರನು ಎಂದರೆ ಅರ್ಥವೇನು?
ಈ ಪದವು ಹಳೆ ಒಡಂಬಡಿಕೆಯಲ್ಲಿರುವ ದಾನಿಯೇಲನ ಪುಸ್ತಕದಲ್ಲಿನ ಒಂದು ಮುಖ್ಯವಾದ ಅಧ್ಯಾಯದಿಂದ ಬಂದಿದ್ದಾಗಿದೆ. ದಾನಿಯೇಲನು ಯುದ್ಧದಲ್ಲಿ ಬಲವಂತವಾಗಿ ಸೆರೆಹಿಡಿಯಲ್ಪಟ್ಟು ಬಾಬಿಲೋನ್ ಸಾಮ್ರಾಜ್ಯದಲ್ಲಿ ಕೈದಿಯಾಗಿ ವಾಸಿಸುತ್ತಿದ್ದ ಇಸ್ರಾಯೇಲನು ಅವನು ತನ್ನ ಮನೆಯನ್ನು ನಾಶ ಮಾಡಿದ ಗರ್ವಿಷ್ಠನು ಕ್ರೂರನೂ ಆದ ರಾಜನಿಗಾಗಿ ಕೆಲಸ ಮಾಡುತ್ತಿದ್ದವನು.
ಇದು ತುಂಬಾ ಭೀಕರವಾಗಿದೆಯಲ್ಲ?
ದಾನಿಯೇಲನು ಬಾಬಿಲೋನಿನಲ್ಲಿ ವಾಸಿಸುತ್ತಾ ಕೆಲಸ ಮಾಡುತ್ತಿದ್ದಾಗ ಅವನಿಗೆ ಈ ವಿಚಿತ್ರವಾದ ಪ್ರವಾದಾತ್ಮಕವಾದ ಕನಸು ಬಿತ್ತು. ಅದನ್ನು ತಿಳಿದುಕೊಳ್ಳುವುದಕ್ಕೆ ನೀನು ಸಿದ್ಧನಾ?
ಹೌದು.
ಅವನು ನಾಲ್ಕು ಮೃಗಗಳು ಸಮುದ್ರದೊಳಗಿಂದ ಹೊರಬರುವುದನ್ನು ಕಂಡನು. ಅವು ರಾಕ್ಷಸನಂತಿರುವ ಕ್ರೂರ ಪ್ರಾಣಿಗಳು. ಅವುಗಳಲ್ಲಿ ಒಂದೊಂದು ಮೊದಲು ಬಂದವುಗಳಿಗಿಂತ ಭಯಾನಕವಾಗಿದ್ದವು. ನಾಲ್ಕನೇ ಮೃಗವಂತೂ ಯಾವುದರೊಂದಿಗೆ ಹೋಲಿಸಲಾಗುವುದಕ್ಕೂ ಕೂಡ ಆಗದಷ್ಟು ಭಯಾನಕವಾಗಿತ್ತು. ಅದು ಕ್ರೂರವಾಗಿದ್ದು ಹೋದೆಲ್ಲೆಡೆ ಮರಣ ವಿನಾಶ ಉಂಟಾಗುತ್ತದೆ.
ಅಷ್ಟಕ್ಕೂ ಇದೆಲ್ಲ ಏನಿದು?
ಈ ಮೃಗಗಳು ಹಿಂಸಾತ್ಮಕರು ಗರ್ವಿಷ್ಠರೂ ಆದ ರಾಜರನ್ನು ಅವರ ಸಾಮ್ರಾಜ್ಯಗಳನ್ನು ಸೂಚಿಸುತ್ತವೆ ಎಂದು ದಾನಿಯೇಲನಿಗೆ ಹೇಳಲಾಯಿತು.
ಅಂದರೆ ಈಗ ದಾನಿಯೇಲನು ದಾಸನಾಗಿರುವ ಸಾಮ್ರಾಜ್ಯದ ಹಾಗೇನಾ?
ಹೌದು, ಈ ಜೀವಿಗಳು ನಿನಗೆ ಆಕಸ್ಮಿಕವೆಂದು ತೋರಬಹುದಾದರೂ ಈ ಸಾದೃಶ್ಯಗಳು ಒಂದು ಪ್ರಾಮುಖ್ಯವಾದ ಸತ್ಯವೇದದ ಅಂಶವನ್ನು ಪುಷ್ಟಿಗೊಳಿಸುತ್ತಿವೆ. ಈ ಜೀವಿಗಳ ಹಾಗೆ ಮನುಷ್ಯರು ಸಹ ಎಂಥ ಒಳ್ಳೆಯ ಕಾರ್ಯವನ್ನಾದರೂ ಭೀಕರವಾದ ಕೆಟ್ಟ ಕಾರ್ಯವನ್ನಾದರೂ ಮಾಡಬಲ್ಲರು ಎಂಬುದನ್ನು ಸೂಚಿಸುತ್ತದೆ.
ನಾವು ಮೃಗಗಳಂತೆ ವರ್ತಿಸುವುದಾದರೂ ಹೇಗೆ ಸಾಧ್ಯ?
ಸತ್ಯವೇದದ ಮೊದಲ ಪುಟಗಳನ್ನೊಮ್ಮೆ ನೋಡು. ದೇವರು ಮೃಗಗಳನ್ನು ಮನುಷ್ಯರನ್ನು ಒಮ್ಮೆಲೆ ಒಂದೇ ಮಣ್ಣಿನಿಂದಲೇ ಸೃಷ್ಟಿಸಿದನು. ಆದರೆ ಮನುಷ್ಯರನ್ನು ಪ್ರತ್ಯೇಕಿಸಿ ದೇವರ ಸ್ವಾರೂಪ್ಯವುಳ್ಳವರಾಗಿರುವ ರಾಜ್ಯಭಾರವನ್ನು ಕೊಡಲಾಯಿತು.
ಹಾಗಾದರೆ ಮನುಷ್ಯರು ಕೂಡ ಪ್ರಾಣಿಗಳಂತಿದ್ದಾರೆ, ಆದರೆ ಅವುಗಳಿಗಿಂತ ಹೆಚ್ಚಿನವರಾಗುವಂತೆ ಕರೆಯಲ್ಪಟ್ಟವರಾಗಿದ್ದಾರೆ.
ಹೌದು, ಅವರು ಭೂಮಿಯ ಮೇಲೆ ದೇವರ ಪ್ರತಿನಿಧಿಗಳಾಗಿ ಆತನ ಪರವಾಗಿ ರಾಜ ರಾಣಿಯರಂತೆ ಆಳ್ವಿಕೆ ಮಾಡಬೇಕು. ಮುಂದೆ ಓದುವಾಗ ದೇವರ ಪಾಲುದಾರರಿಗಿಂತಲೂ ದೊಡ್ಡವರಾಗಬಹುದು ಎಂದು ಹೇಳಿದ ಜೀವಿಯಿಂದ ಅವರು ಮೋಸಕ್ಕೊಳಗಾದರು.
ಹೌದು, ತಮಗೆ ಇಷ್ಟ ಬಂದಂತೆ ಲೋಕವನ್ನು ಆಳಬಹುದು ಎಂಬ ಮಾತು ಅವರಿಗೆ ಒಳ್ಳೆಯದಾಗಿ ತೋಚಿತು.
ಆದರೆ ಅದು ಅವರಿಗೆ ಆಪತ್ತನ್ನು ಬರಮಾಡುತ್ತದೆ ಎಂದು ದೇವರಿಗೆ ಗೊತ್ತಿತ್ತು. ಹಾಗಾಗಿ ಆತನು ಅವರನ್ನು ಮೃಗಗಳ ಲೋಕಕ್ಕೆ ದೂಡಿದನು.
ದೇವರೊಂದಿಗಿನ ಅವರ ಪಾಲುದಾರಿಕೆ ನಷ್ಟವಾಯಿತು.
ಆದರೆ ಆ ಮೃಗದ ಶೋಧನೆಗೆ ಒಳಗಾದ ಮನುಷ್ಯನೊಬ್ಬನು ಒಂದು ದಿನ ಹುಟ್ಟಿ ಬರುತ್ತಾನೆಂದು ದೇವರು ವಾಗ್ದಾನ ಮಾಡಿದನು. ಆತನು ಆ ಮೃಗವನ್ನು ಜಯಿಸಿ ಅದರ ತಲೆಯನ್ನು ಜಜ್ಜುವನು. ಆ ಪ್ರಕ್ರಿಯೆಯಲ್ಲಿ ಅದರ ಕಡಿತಕ್ಕೊಳಗಾಗುವನು.
ಸರಿ, ಹಾಗಾದರೆ ಇನ್ನುಳಿದ ಸತ್ಯವೇದದ ಕಥೆಯಾದ್ಯಂತ ನಾವು ಆ ಮನುಷ್ಯನಿಗಾಗಿ ಎದುರು ನೋಡುವವರಾಗಿದ್ದೇವೆ. ಆದರೆ ಮುಂದಿರುವ ಒಂದೊಂದು ಕಥೆಯಲ್ಲಿಯೂ ಜನರು ಮೃಗಗಳಂತೆ ವರ್ತಿಸುವುದನ್ನು ನಾವು ಕಾಣುತ್ತೇವೆ.
ಹೌದು, ಅದರ ನಂತರವಿರುವ ಕಥೆಯಲ್ಲಿ ಕಾಯಿನನು ತನ್ನ ತಮ್ಮನಾದ ಏಬೇಲನ ಹೊಟ್ಟೆ ಕಿಚ್ಚಿನಿಂದ ಕೋಪಗೊಂಡಿದ್ದಾಗಿ ಕಾಣುತ್ತೇವೆ. ಕಾಯಿನನು ಪಾಪವೆಂಬ ಮೃಗದ ಪ್ರವೃತ್ತಿಗೆ ಒಳಪಟ್ಟಿದ್ದಾಗಿ ದೇವರು ಅವನಿಗೆ ಎಚ್ಚರಿಕೆಯನ್ನು ಕೊಟ್ಟರು. ಅದು ಮನುಷ್ಯರನ್ನು ನಾಶ ಮಾಡುವ ನಿಗೂಢಮಯವಾದ ದುಷ್ಟತ್ವ. ಆದರೆ ಕಾಯಿನನು ಒಂದು ತೀರ್ಮಾನ ತೆಗೆದುಕೊಂಡರೆ ಆ ಮೃಗದ ಮೇಲೆ ಆಳ್ವಿಕೆ ಮಾಡಬಹುದೆಂದು ದೇವರು ಹೇಳಿದರು.
ಆದರೆ ಅವನು ಮೃಗದ ಮೇಲೆ ಆಳ್ವಿಕೆ ಮಾಡಲಿಲ್ಲ. ಬದಲಾಗಿ ತನ್ನಲ್ಲಿರುವ ಕೆಟ್ಟಾಸೆಗೆ ಮಣಿದು ಕೊನೆಗೆ ತಾನೇ ಮೃಗವಾಗಿ ಮಾರ್ಪಟ್ಟನು.
ಅನಂತರ ಕಾಯಿನನ ಸಂತತಿಯವರು ತಮ್ಮಲ್ಲಿರುವ ಮೃಗ ಸಮಾನವಾದ ಹಿಂಸಾಚಾರವನ್ನು ಮುಂದುವರಿಸಿಕೊಂಡು ಸಾಗಿದರು. ಅದು ಮೃಗೀಯವಾದ ಅಹಂಕಾರದಿಂದ ತುಂಬಿರುವ ಬಾಬಿಲೋನ್ ಪಟ್ಟಣ ಎಂಬ ನಾಗರಿಕತೆಯ ಸ್ಥಾಪನೆಗೆ ಎಡೆಮಾಡಿಕೊಟ್ಟಿತು.
ಬಾಬಿಲೋನ? ಸರಿ, ಬೇಗ ಬೇಗ ಮುಂದೆ ಹೋಗೋಣ. ದಾನಿಯೇಲನು ಒಬ್ಬ ದಾಸನಾಗಿದ್ದುಕೊಂಡು ಒಂದು ವಿಚಿತ್ರವಾದ ಕನಸನ್ನು ಕಂಡಿದ್ದು ಇದೇ ಬಾಬಿಲೋನಿನಲ್ಲಿ ಅಲ್ಲವೇ?
ಹೌದು, ಈಗ ದಾನಿಯೇಲನ ಕನಸಿನಲ್ಲಿ ಮುಂದೆ ಏನಾಗುತ್ತದೆ ಎಂಬುದನ್ನು ನೋಡು. ಅವನು ದೇವರ ಸಿಂಹಾಸನವಿರುವ ಆಸ್ಥಾನದಲ್ಲಿ ನ್ಯಾಯಸಭೆಯು ಏರ್ಪಡಲ್ಪಟ್ಟು ಆ ಮೃಗವನ್ನು ನಾಶ ಮಾಡಲು ದೇವರು ತೀರ್ಪು ಮಾಡಿದ್ದನ್ನು ಕಂಡನು.
ಹಾ, ತುಂಬಾ ಚೆನ್ನಾಗಿದೆ.
ಆಗ ದಾನಿಯೇಲನು ಅಲ್ಲಿ ಒಂದಕ್ಕಿಂತ ಹೆಚ್ಚು ಸಿಂಹಾಸನಗಳಿರುವುದನ್ನು ಕಂಡನು.
ಓಹೋ, ಹೌದೌದು, ಮನುಷ್ಯರು ಇದಕ್ಕಿಂತ ಮೊದಲು ಖಾಲಿ ಮಾಡಿ ಹೋದ ಸಿಂಹಾಸನ.
ಸರಿಯಾಗಿ ಹೇಳಿದ್ದಿ. ಇದುವರೆಗೂ ಆ ಮೃಗವನ್ನು ಜಯಿಸಿ ದೇವರ ಜೊತೆಯಲ್ಲಿ ಕುಳಿತು ಆಳ್ವಿಕೆ ನಡೆಸುವ ಮನುಷ್ಯನು ಹುಟ್ಟಲೇ ಇಲ್ಲ. ದಾನಿಯೇಲನು ಮನುಷ್ಯಕುಮಾರನೆಂಬ ಒಂದು ರೂಪವನ್ನು ಕಂಡು ಅದರರ್ಥ ಓರ್ವ ಮನುಷ್ಯ. ಆತನು ಮೇಘದ ಮೇಲೆ ಸಂಚರಿಸುತ್ತಾ ದೇವರ ಸನ್ನದಿಗೆ ಬಂದು ಈ ಲೋಕವನ್ನು ಆಳ್ವಿಕೆ ಮಾಡಲು ದೈವಿಕ ಸಿಂಹಾಸನದ ಮೇಲೆ ಕುಳಿತುಕೊಂಡನು.
ಈ ಮೂಲಕ ದೇವರೊಂದಿಗಿನ ಪಾಲುದಾರಿಕೆಯನ್ನು ಪುನಃ ಸ್ಥಾಪಿಸಲಾಯಿತು.
ಹೌದು, ಇದಕ್ಕಿಂತ ಹೆಚ್ಚಿನದೇ ನಡೆಯಿತು. ಮನುಷ್ಯರೆಲ್ಲರೂ ದೇವರಿಗೆ ಸಮಾನವಾಗಿ ಈ ಮನುಷ್ಯಕುಮಾರನನ್ನು ಸಹ ಆರಾಧಿಸುತ್ತಾ ಸೇವಿಸಿದರು.
ಆರಾಧನೆನ? ಈತನು ಸಾಧಾರಣ ಮನುಷ್ಯನಲ್ಲ, ಈತನು ದೈವ ಮಾನವನು.
ಹೌದು, ಅದು ಸರಿ. ಅನೇಕ ಶತಮಾನಗಳ ನಂತರ ಬಂದ ನಜರೇತಿನ ಯೇಸು ಮನುಷ್ಯಕುಮಾರನೆಂಬ ಹೆಸರನ್ನು ಈಗ ತನಗೋಸ್ಕರ ಏಕೆ ಆರಿಸಿಕೊಂಡನು ಎಂಬುದನ್ನು ನೀನು ಗ್ರಹಿಸಿಕೊಳ್ಳಬಹುದು. ಆ ಮೃಗವನ್ನು ಎದುರಿಸುವ ನಿಜವಾದ ಮನುಷ್ಯನು ತಾನೇ ಎಂದು ಆತನು ಹೇಳಿಕೊಂಡನು.
ಆತನು ಸಹ ಮೃಗ ವಿಧಿಸಿದ ನಿಯಮಗಳಿಗೆ ಅನುಗುಣವಾಗಿ ಅಧಿಕಾರವನ್ನು ಪಡೆದುಕೊಳ್ಳುವ ಪ್ರಲೋಭನೆಗೆ ಒಳಗಾದನು.
ಆದರೆ ತನಗಿಂತ ಮೊದಲಿದ್ದ ಮನುಷ್ಯರಂತಲ್ಲ. ಯೇಸು ಆ ಆಸೆಯನ್ನು ನಿರಾಕರಿಸಿದನು. ಹೀಗೆ ಆತನು ಜನರ ಜೀವನದಿಂದ ಆ ಮೃಗವನ್ನು ಹೊರಗಟ್ಟತೊಡಗಿದನು. ಆ ಮೃಗವು ತಮ್ಮನ್ನು ಆಳುವುದನ್ನು ತಡೆದು ಅದನ್ನು ಹೇಗೆ ಆಳ್ವಿಕೆ ಮಾಡಬೇಕು ಎಂಬುದನ್ನು ಆತನು ಜನರಿಗೆ ಬೋಧಿಸಿದನು.
ಸರಿ, ಹಾಗಾದರೆ ನಾವು ಆ ಮೃಗದ ಮೇಲೆ ಆಳ್ವಿಕೆ ಮಾಡುವುದಾದರೂ ಹೇಗೆ?
ಯೇಸುವಾದರೋ ತನ್ನ ಪ್ರಾಣವನ್ನು ಕೊಡುವ ಮೂಲಕ ಆ ಕಾರ್ಯವನ್ನು ಮಾಡಿದನು.
ತಾಳು ತಾಳು, ಸಾಯುವ ಮೂಲಕ ಮೃಗದ ಮೇಲೆ ಆಳ್ವಿಕೆ ಮಾಡುವುದಾ?
ಹೌದು, ಯೇಸುವನ್ನು ಮಾನವ ನ್ಯಾಯಾಲಯದಲ್ಲಿ ವಿಚಾರಣೆ ಮಾಡಿ ಆತನಿಗೆ ಮರಣದಂಡನೆ ವಿಧಿಸಿದಾಗ ಆತನು ಹೀಗೆಂದನು, ಈಗಿನಿಂದಲೇ ಮನುಷ್ಯಕುಮಾರನು ದೇವರ ಬಲಗಡೆಯಲ್ಲಿ ಆಸೀನನಾಗಿರುವುದನ್ನು, ಆಕಾಶದ ಮೇಘದೊಳಗಿಂದ ಬರುವುದನ್ನು ನೋಡುವಿರಿ.
ಆದರೆ ಅದು ಆತನು ಸಾಯುತ್ತಿರುವ ಸಮಯವಲ್ಲವೇ?
ಹೌದು, ಒಂದು ದೃಷ್ಟಿಕೋನದಿಂದ ನೋಡುವುದಾದರೆ ಶಿಲುಬೆಯ ಮೃಗೀಯ ತರಹದ ಚಿತ್ರಹಿಂಸೆಯನ್ನು ಕೊಡುವ ಸಾಧನವಾಗಿ ತೋರುತ್ತದೆ. ಆದರೆ ಯೇಸು ಅದನ್ನು ತನ್ನ ಸಿಂಹಾಸನವಾಗಿ ಕಂಡನು. ಆ ಸಿಂಹಾಸನದಲ್ಲಿಯೇ ತನ್ನನ್ನು ಘೋರವಾಗಿ ಹಿಂಸಿಸುವಂತೆ ನಮ್ಮ ದುಷ್ಟತ್ವಕ್ಕೆ ಅನುವು ಮಾಡಿಕೊಡುವ ಮೂಲಕ ಅದರ ಅಮಾನುಷ ಸ್ವಭಾವವನ್ನು ಆತನು ಬಟ್ಟಬಯಲು ಮಾಡಿದನು. ಅನಂತರ ಆತನು ತನ್ನ ದೈವಿಕ ಜೀವದಿಂದಲೂ ಪ್ರೀತಿಯಿಂದಲೂ ಅದನ್ನು ಜಯಿಸಿದನು. ಯೇಸು ಹೊಂದಿದ ಮರಣದಂಡನೆಯು ಆತನ ಉನ್ನತಿಗೆ ಕಾರಣವಾಯಿತು.
ಆದ್ದರಿಂದ ಯೇಸುವೇ ಆ ಮೃಗವನ್ನು ಜಯಿಸಿದ ಮೊಟ್ಟಮೊದಲ ಮನುಷ್ಯ. ಆದ ಕಾರಣ ಆತನು ಲೋಕವನ್ನು ಆಳ್ವಿಕೆ ಮಾಡುವುದರಲ್ಲಿ ದೇವರೊಂದಿಗೆ ಪಾಲುದಾರನಾಗಿರುವನು.
ಹಾಗಾಗಿ ಈಗ ಯೇಸು ನೂತನ ಮನುಷ್ಯರನ್ನು ಅಸ್ತಿತ್ವಕ್ಕೆ ಬರಮಾಡಿದನು. ಆತನು ಮಾಡಿದ್ದ ವೈರುಧ್ಯ ರೀತಿಯಲ್ಲಿಯೇ ಅವರು ಕೂಡ ಆ ಮೃಗವನ್ನು ಜಯಿಸಬಲ್ಲರು.
ಅಂದರೆ ಸಾಯುವ ಮೂಲಕ ಮೃಗವನ್ನು ಜಯಿಸಿ ಅದನ್ನು ಆಳುವುದು.
ಯೇಸುವಿನ ಜೀವವು ಶಕ್ತಿಯು ನಮ್ಮ ಜೀವವೂ ಶಕ್ತಿಯೂ ಆಗಿ ಮಾರ್ಪಡುವುದು ಎಂಬುದನ್ನು ಕಂಡುಕೊಳ್ಳುವೆವು. ಹೀಗೆ ನಾವು ಕೂಡ ದೇವರೊಂದಿಗೆ ಪಾಲುದಾರರಾಗಿ ಯೇಸು ತೋರಿಸಿಕೊಟ್ಟ ರೀತಿಯಲ್ಲಿಯೇ, ಅಂದರೆ ಸೇವೆ ಮಾಡುವುದರಲ್ಲಿರುವ ಶಕ್ತಿಯಿಂದಲೂ ದೀನತೆಯಿಂದಲೂ ತ್ಯಾಗಪೂರ್ವಕವಾದ ಪ್ರೀತಿಯಿಂದಲೂ ಲೋಕವನ್ನು ಆಳಬಹುದು.